ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to Shobhavenkat vlogs Kannada. Ugadi ಹಬ್ಬ ಆಯಿತು, ಒಂದಿನ ಫ್ರೀ ಆರಾಮಾಗಿ ರೆಸ್ಟ್ ಕೂಡ ಮಾಡಿದ್ವಿ. ಈಗ ಇವತ್ತು ಯುಗಾದಿ ಹಬ್ಬದ ಹೊಸದೊಡ್ಕಿದೆ. ಸೊ ದೇವಸ್ಥಾನದ ಹತ್ರ ಪೂಜೆ ಇದೆ, ಹೋಗಬೇಕು. ರೆಡಿಯಾಗಿ ಪೂಜೆಗೆ ಹೊರಡ್ತೀವಿ. ಬನ್ನಿ, ಯಾವೆಲ್ಲ ಪೂಜೆ ಮಾಡ್ತೀವಿ ನಮ್ಮೂರಲ್ಲಿ ನೋಡೋಣ. ನಾವು ಪೂಜೆಗೆ ಬರೋಷ್ಟರಲ್ಲೇ ಇವತ್ತು ಆಗಲೇ ಪೂಜೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಬನ್ನಿ, ಇಲ್ಲಿ ಹರಕೆಗೆ ಅಂತ ಅಂದ್ಬಿಟ್ಟು ಎರಡು ಮರಿ ಬಿಟ್ಟಿದ್ದಾರಲ್ಲ, ಇದ್ರ ಬಗ್ಗೆನೇ ಹೇಳಬೇಕು ಅಂತ ಅಂದ್ಕೊಂಡೆ, ಬಟ್ ತುಂಬ ಲೇಟ್ ಆಗಿಬಿಟ್ಟಿದೆ. ನಾವು ಬರೋಷ್ಟರಲ್ಲಿ ಒಪ್ಪಿಗೆ ಕೊಟ್ಬಿಟ್ಟಿದೆ ಆಲ್ರೆಡಿ. ಏನಪ್ಪ ಇದು ಈ ಥರ ಪೂಜೆ ಮಾಡ್ತಿದ್ದಾರೆ ಅಂತ ಅಂದರೆ, ನಮ್ಮ ಊರಿನಲ್ಲಿ ಪ್ರತಿ ವರ್ಷ ಯುಗಾದಿ ಆದ ಮಾರನೆಗೆ ಹೊಸದೊಡ್ಕು ಅಂತ ಮಾಡ್ತೀವಿ. ಆ ಹೊಸದೊಡ್ಕನ ದಿನ ಈ ಸಾರಿ ಭಾನುವಾರ ಹಬ್ಬ ಬಿದ್ದಿದೆಯಲ್ಲ, ಸೊ ಹಾಗಾಗಿ ಸೋಮವಾರ ಯಾರೂ ಚಿಕನ್ ಮಟನ್ ತಿನ್ನಲ್ಲ ಮತ್ತು ಬಲಿ ಕೊಡಲ್ಲ ಅಂತ ಮಂಗಳವಾರ ಇಟ್ಕೊಂಡಿದ್ರು. ಮಂಗಳವಾರ ದಿನ ಇದು ದೊಡ್ಡಮ್ಮ ತಾಯಿ ಮತ್ತು ದಂಡು ಮಾರಮ್ಮ ದೇವಿ ಅಂತ ಹೇಳ್ತಾರೆ. ಈ ಎರಡು ಹೆಣ್ಣು ದೇವರುಗಳಿಗೆ ಪ್ರತಿ ವರ್ಷ ಯುಗಾದಿಯಾದ ಮಾರನೆಗೆ ಹೊಸದೊಡಕು ಅಂತ ಮಾಡ್ತೀವಿ. ಸೊ ಈ ಭಾನುವಾರ ಹಬ್ಬ ಬಿದ್ದಿರೋ ಕಾರಣ ಸೋಮವಾರ ಯಾರು ಚಿಕನು ನಾನ್ ವೆಜ್ ಅದು ಇದು ಕಟ್ ಮಾಡಲ್ಲ, ತಿನ್ನಲ್ಲ ಅನ್ನೋ ಕಾರಣ ಮಂಗಳವಾರ ಇಟ್ಕೊಂಡಿದ್ದೀವಿ ಹೊಸದೊಡಕು. ಈ ಹೊಸದೊಡಕು ದಿನ ದಂಡು ಮಾರಮ್ಮ ಹಾಗೆ ದೊಡ್ಡಮ್ಮ ತಾಯಿ ಎರಡು ದೇವತೆಗಳನ್ನು ಪೂಜಿಸ್ತಾರೆ. ಇಲ್ಲಿ ಇದನ್ನೆಲ್ಲ ಹಾಕಿದ್ದಾರೆ ನೋಡಿ, ಹೂವಿನ ಹಾರಗಳನ್ನ ಹಾಕಿ ಅಲ್ಲಿ ಕಲ್ಲುಗಳಿರುತ್ತೆ, ಅದಕ್ಕೆ ಹೂವಿನ ಅಲಂಕಾರ ಮಾಡಿ ಹೊಸ ಸೀರೆಗಳು ಮತ್ತು ಒಡವೆಗಳೆಲ್ಲನೂ ಹಾಕಿ ಹೂವಿನ ಹಾರ ಹಾಕಿ ತಂಪು ಮಾಡೋದು ಅಂತಾರೆ. ಅಂದರೆ ನಮ್ಮ ಮಕ್ಕಳುಗಳಿಗೆ ಎಲ್ಲ ಅಥವಾ ಊರಿಗೆ ಯಾವುದೇ ಥರ ರೋಗ ರುಜಿನ ಬರಬಾರ್ದು, ಎಲ್ಲ ಮಕ್ಕಳುಗಳು ತಂಪಾಗಿರಬೇಕು, ನೆಮ್ಮದಿಯಾಗಿ ಆರೋಗ್ಯವಾಗಿರಬೇಕು ಅನ್ನೋ ಒಂದು ಕಾರಣಕ್ಕೆ ಎರಡು ಮರಿಗಳನ್ನು ಹರಕೆಗೂ ಕೂಡ ಬಿಡ್ತಾರೆ. ಮತ್ತು ಕೋಳಿಗಳು, ನಾಟಿ ಕೋಳಿಗಳು ಅಥವಾ ಬೇರೆ ಬೇರೆ ಕೋಳಿಗಳೆಲ್ಲ ಇರ್ತಾವಲ್ಲ, ಅವು ಕೂಡ ಹರಕೆಗೆ ಬಿಡ್ತಾರೆ. ಅವರ ಮನಸ್ಸಿಗೆ ಅಥವಾ ಅವರ ಇಷ್ಟಾರ್ಥ ವೃದ್ಧಿ ಆಗಲಿ ಅಂತ ಹರಕೆ ಕೂಡ ಮಾಡ್ಕೋತಾರೆ. ಸೀರೆ ತಂದು ಕೊಡೋದು, ಹೂವಿನ ಹಾರ ತಂದು ಕೊಡೋದು, ಅಥವಾ ಜೋಡಿಕಾಯಿ ಹೊಡಿತೀನಿ ಅಂತ ಅನ್ನೋದು, ಈ ಥರ ಎಲ್ಲ ಹರಕೆಗಳನ್ನ ಮಾಡಿಕೊಂಡು ಇವತ್ತಿನ ದಿನ ಮನೆಗೆ ಪ್ರತಿಯೊಬ್ಬರೂ ಬಂದು ಪೂಜೆ ಮಾಡಿಸ್ಕೊಂಡು ಹರಕೆ ತೀರಿಸಿ ಮತ್ತು ಅವರು ಕೊಡುವಂಥ ಪ್ರಸಾದಗಳನ್ನ ಮನೆಗೆ ತೊಗೊಂಡು ಹೋಗ್ತಾರೆ. ಮತ್ತು ಇಲ್ಲಿ ದೇವರಿಗೆ ನೈವೇದ್ಯ ಅಂತ ಕೂಡ ಮಡಿಕೆಯಲ್ಲಿ ನೈವೇದ್ಯ ಮಾಡಿ ದೇವರಿಗೆ ಬಡಿಸ್ತಾರೆ. ಆ ನೈವೇದ್ಯನೂ ಕೂಡ ಪ್ರತಿಯೊಬ್ಬರಿಗೂ ಹಂಚ್ತಾರೆ. ಅದನ್ನು ನಾವು ಮನೆಗೆ ತೊಗೊಂಡು ಹೋಗಿದ್ರೆ ಶ್ರೇಯಸ್ಸು ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಾಗೆ ಪ್ರತಿಯೊಬ್ಬರು ಏನಾದರೂ ಹೊಸದೇನಾದರೂ ಮದುವೆ ಆಯಿತು ಅವ್ರಿಗೆ ಅಥವಾ ಮಗು ಆಯಿತು ಅಂದರೆ ಬಂದು ಇಲ್ಲಿ ಕರ್ಕೊಂಡು ಬಂದು ಪೂಜೆ ಮಾಡಿಸುವಂಥ ವಾಡಿಕೆ ಕೂಡ ಇದೆ. ನಮ್ಮ ಮನೆಗಳಿಗೆ ಹೊಸದಾಗಿ ಏನಾದರೂ ವೆಹಿಕಲ್ಸ್ ಏನಾದರೂ ತೊಗೊಂಡಿದ್ದೀವಿ ಅಂತಂದರೆ ಇಲ್ಲಿ ಬಂದು ಪೂಜೆ ಮಾಡಿಸಿ ತೀರ್ಥ ಹಾಕ್ಸ್ಕೊಂಡು ಹೋಗುವಂಥ ನಂಬಿಕೆಗಳು ಕೂಡ ಇದೆ.
ನಾವು ಕೂಡ ಹರಕೆ ಮಾಡ್ಕೊಂಡಿದ್ದೀವಿ ಹಾಗಿದೆ. ಹಾಗೆ ಹಣ್ಣು ಕಾಯಿನ ಪೂಜೆಗೆ ಕೊಡಬೇಕಾದ್ರೆ ಒಂದು ಬಿಂದಿಗೆಯಲ್ಲಿ ಅಥವಾ ಬಿಂದಿಗೆಯಲ್ಲಿ ನೀರು ತುಂಬಿಸ್ಕೊಂಡು ಬಂದು ಇಟ್ಕೊಂಡಿರ್ತೀವಿ. ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ಮರಿ ಎಲ್ಲ ಕಡಿದ್ಮೇಲೆ ಆ ಎರಡು ತಲೆಗಳನ್ನ ತಂದು ಇಲ್ಲಿ ಇಟ್ಬಿಟ್ಟು ಪೂಜೆ ಕೂಡ ಮಾಡ್ತಾರೆ. ಈ ಪೂಜೆ ಎಲ್ಲ ಆದಮೇಲೆ ದೇವಿಗೆ ಹಾಕಿರುವಂಥ ಹಾರಗಳು, ಹೂವಿನ ಹಾರಗಳಿರ್ಬೋದು, ಮತ್ತು ತಂಪಾಗಲಿ ಅಂತ ಬೇವಿನ ಸೊಪ್ಪು ಕೆಲವೊಂದು ಪತ್ರೆಗಳೆಲ್ಲ ಹಾಕಿರ್ತಾರೆ ಅದು, ಮತ್ತು ಅವರಿಗೆ ತಂದು ಉಡಿಸಿರುವಂಥ ಸೀರೆಗಳಿರ್ಬೋದು, ಇದನ್ನೆಲ್ಲ ತೆಗೆದ ಮೇಲೆ ಇನ್ನೊಂದು ಅವರ ನಂಬಿಕೆ ಇರುವಂಥ ಶಾಸ್ತ್ರ ಮಾಡ್ತಾರೆ. ಆ ಸೊಪ್ಪುಗಳನ್ನೆಲ್ಲ ತೆಗೆದು ತುಂಬಿದ ಬಿಂದಿಗೆ ನೀರುಗಳನ್ನೆಲ್ಲ ಹಾಕಿ ಅದನ್ನು ಕೂಡ ಹಾಕಿದ್ದೀನಿ. ಒಂದು ಲಾಸ್ಟ್ವರೆಗೂ ಮಿಸ್ ಮಾಡದೆ ನೋಡಿ, ನಿಮಗೆ ಅದನ್ನು ಕೂಡ ನೀವು ನೋಡ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬ ಹೃದಯದಿಂದ thanks ಹೇಳ್ತೀನಿ. ಹಾಗೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ಬರುತ್ತೆ. ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ಇದೆಲ್ಲ ಪ್ರಸಾದ ಮಾಡ್ತಾ ಇದ್ದಾರೆ. ಚರ್ಫ್ ಅಂತೀವಲ್ಲ ನಾವು, ಸೊ ರಸಾಯನ ಪ್ರಸಾದ ಮಾಡ್ತಿದ್ದಾರೆ. ಎಲ್ಲರಿಗೂ ರಸಾಯನ ಪ್ರಸಾದ ಕೊಡ್ತಾರೆ. ಹಾಗೆ ದೇವಿಗೆ ಅಂತ ಮಡೆ ಅನ್ನ ಅಂತ ಮಾಡ್ತಾರೆ. ಈ ಮಡೆ ಅನ್ನ ಕೂಡ ಪ್ರಸಾದ ಅಂತ ಎಲ್ಲರಿಗೂ ಕೊಡ್ತಾರೆ. ಹಾಗೆ ಪ್ರತಿಯೊಂದು ಮನೆಗಳಲ್ಲಿ ಕೂಡ ಕೋಳಿನ ಹರಕೆಗೆ ಅಂತ ಬಿಟ್ಟಿರ್ತಾರೆ ನೋಡಿ. ಇದು ಕೂಡ ಅಷ್ಟೇ, ನಮ್ಮ ಮನೆಯಿಂದ ಮೂರು ಹೆಣ್ಮಕ್ಳು, ಇಬ್ಬರು ಹೆಣ್ಮಕ್ಳು ಮತ್ತು ಸಾಗರ್ ನನ್ನ ಮಗ, ಮೂರು ಜನನೂ ನಮ್ಮ ಫ್ಯಾಮಿಲಿಯವರನ್ನೇ ತಂದು ಬಿಟ್ಟಿರೋದು. ಇದನ್ನು ಹರಕೆಗೆ ಅಂತ ಬಿಟ್ಟಿರ್ತೀವಿ. ಸೊ ಹಬ್ಬದ ದಿನ ಬಂದು ಹರಕೆನ ತೀರಿಸ್ಕೊಂಡು ಹೋಗ್ತೀವಿ. ಇದನ್ನೆಲ್ಲನೂ ಕಟ್ ಮಾಡಿಬಿಟ್ಟು ಅವ್ರು ಕೊಡ್ತಾರೆ. ಅದು ಹರಕೆ ತೀರ್ತು ಅಂತ. ನಿಮ್ಮ ಕಡೆ ಎಲ್ಲ ಯಾವ ಥರ ಹರಕೆ ತೀರಿಸ್ತೀರಾ ಅಂತ ಹೇಳಿ. ನಾವು ಈ ಥರ ಹರಕೆಗೆ ಬಿಟ್ಟಿರ್ತೀವಲ್ಲ ನೋಡಿ, ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಒಂದೊಂದಾಗಿ ಒಂದೊಂದಾಗಿ ಕಟ್ ಮಾಡಿ ಕಟ್ ಮಾಡಿ ಕೊಟ್ಬಿಡ್ತಾರೆ. ನಾವು ಚಿಕ್ಕದ್ರಲ್ಲಿ ನೋಡಿರೋ ನೆನಪು ಇವಾಗ ಲಾಸ್ಟ್ ಒಂದು 10 ವರ್ಷ ಆಗಿರಬೇಕು ಅನಿಸುತ್ತೆ. ಹೊಸದುಡ್ಕುಂದಿನ ದಿನ ತುಂಬ ಚೆನ್ನಾಗಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ ನಮ್ಮೂರಲ್ಲಿ. ನೀವು ನಿಮ್ಮೂರಲ್ಲಿ ಯಾವ ಥರ ಹಬ್ಬ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕಮೆಂಟ್ ಹಾಕಿ. ಕಮೆಂಟ್ ಹಾಕೋದನ್ನು ಮರಿಬೇಡಿ. ಒಂದು ಕಡೆ ಈ ಥರ ಕೋಳಿಗಳನ್ನ ಕಟ್ ಮಾಡಿಕೊಡ್ತಿರ್ತಾರೆ, ಇನ್ನೊಂದು ಕಡೆ ಎರಡು ಮರಿ ಬಿಟ್ಟಿರ್ತಾರಲ್ಲ, ಆ ಮರಿನ ಕಟ್ ಮಾಡ್ತಾ ಇರ್ತಾರೆ. ಅದನ್ನು ನೋಡ್ಕೊಂಡು ಬರೋಣ, ಮರಿಯೆಲ್ಲ ಹೇಗೆ ಕಟ್ ಮಾಡ್ತಾರೆ ಅಂತ. ಈಗಾಗಲೇ ಮರಿ ಕೂಡ ಕಟ್ ಮಾಡಿ ಯಾರ ತಲೆನ ತಗೊಂಡು ಬಂದು ಪೂಜೆಗೆ ಇಟ್ಟಿದ್ದಾರೆ. ಮರಿ ತಲೆ ತಗೊಂಡು ಬಂದು ಪೂಜೆಗಿಟ್ಟು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿ ದಂಡು ಮಾರಮ್ಮ ಹಾಗೆ ದೊಡ್ಡಮ್ಮ ತಾಯಿ ಪೂಜೆ ಮಾಡ್ತಾರೆ. ಒಂದು ಕಡೆ ಚೆನ್ನಾಗಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋ ಖುಷಿ ಆಯಿತು ಅಂತಂದರೆ, ನಮ್ಮ ಭಾವ ಹುಲ್ಲು ತೊಗೊಂಡು ಬರೋಕ್ಕೆ ಹೋದಾಗ ನಮ್ಗೆ ಆಗದೆ ಇರುವಂಥ ವ್ಯಕ್ತಿಗಳು ಹೆಜ್ಜೆನ್ಗೆ ಕಲ್ಲೊಡೆದು ಪಾಪ ನನ್ನ ಮಾವಂಗೆ ಜೊತೆಗೆ ಹೋಗಿ ಹುಲ್ಲು ತೊಗೊಂಡು ಬರೋಕ್ಕೆ ಅಂತ ಹೋಗಿರೋ ಇಬ್ಬರು ಮೂರು ಜನಕ್ಕೆಲ್ಲ ಜೇನು ಕಚ್ಬಿಟ್ಟಿದೆ, ಹಾಸ್ಪಿಟ್ಲಲ್ಲಿದ್ದಾರೆ. ಒಂದು ಕಡೆ ಖುಷಿನೂ ಹಾಳಾಯಿತು, ಒಬ್ಬರು ಖುಷಿ.
ಹೊಸ್ದುಡ್ಕೊಂಡು ಫೋಟೋನೇ ಹಾಕಿಲ್ಲ. ನಮ್ಮ ಅಡುಗೆ ಮಾಡೋದ್ರಿಂದ ಫೋಟೋ ತೆಗ್ದು ಹಾಕ್ಬೇಕಿತ್ತು ಕಣಕ್ಕ, ವೀಡಿಯೋ ಮಾಡಿ.
ಸೊ ಹಂಗಾಗಿ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ನಾನು ಒಬ್ಬಳೇ ಇರ್ತೀನಲ್ಲ, ಸೊ ಹಂಗಾಗಿ ನಾನು ಮಗುನ ಎತ್ಕೊಂಡು ಪೂಜೆ ಮಾಡಿಸ್ಕೊಂಬರೋಣ ಅಂತ ಬಂದೆ. ಸೊ ಹಂಗಾಗಿ ಲೇಟ್ ಆಗೋಯ್ತು. ನೆಕ್ಸ್ಟ್ ಇಯರು ತುಂಬ ಚೆನ್ನಾಗಿ ಎಲ್ಲ ವಿಡಿಯೋನು ಮಾಡಿಕೊಡೋಣ. ಹೊಸದುಡ್ಕಲ್ಲಿ ಏನೆಲ್ಲ ಅಡುಗೆ ಮಾಡಿದ್ದೀವಿ ಬನ್ನಿ ನೋಡೋಣ. ಚಿಕನ್ ಸಾಂಬಾರು ಮಾಡಿದ್ದೀವಿ, ಮಟನ್ ಸಾಂಬಾರು ಮಾಡಿದ್ದೀವಿ, ಬಿಸಿ ಬಿಸಿ ಮುದ್ದೆ, ಅನ್ನ, ಸೌತೆಕಾಯಿ, ಈರುಳ್ಳಿ ಮತ್ತು ಕಬಾಬ್ ಮಾಡಿದ್ದೀವಿ, ಪೆಪ್ಪರ್ ಚಿಕನ್ ಮಾಡಿದ್ದೀವಿ, ಚಿಕನ್ ಫ್ರೈ ಮಾಡಿದ್ದೀವಿ, chicken fry, pepper chicken, mutton sambar. ಈ ಸರಿ ಫಿಶ್ ತರಿಸಿಲ್ಲ, ನಮ್ಮ ಭಾವಂಗೆ ಹುಷಾರಿರ್ಲಿಲ್ವಲ್ಲ, ಸೊ ಆಗ ಅವರೇ ಅರೇಂಜ್ ಮಾಡಬೇಕಿತ್ತು, ತರಿಸಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಘಮ ಘಮ ಅನ್ನೋ ಹಾಗೆ ಮಾಡಿದ್ವಿ. ಊಟ ಎಲ್ಲ ಆಯಿತು, ನೆಂಟರುಗಳಿಗೂ ಹಾಕೊಟ್ವಿ. ಹೊರಗಡೆ ಹೊಂಗೆ ಮರ ಇತ್ತು, ಕೆಳಗಡೆ ಚಾಪೆ ಹಾಕ್ಕೊಂಡು ಆರಾಮಾಗಿ ಕುತ್ಕೊಂಡೆಲ್ಲ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ದಿನ ಹಾಗೆ ಕಳೆದೇ ಹೋಯ್ತು. ಒಂದು ರೌಂಡ್ ವಾಕ್ ಮಾಡ್ಕೊಂಬರೋಣ ಅಂತ ಹೋದ್ವಿ. ಹಾಗೆ ನೇಚರ್ನ ನೋಡಿಕೊಂಡು ವಾಕ್ ಮಾಡಿಕೊಂಡು ಹೊಸದುಡ್ಕಲ್ಲಿ ಊಟ ಮಾಡಿರೋ ಊಟ ಎಲ್ಲ ಜೀರ್ಣ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ನೀವು ಹೇಗೆ ನಿಮ್ಮ ಊರಲ್ಲಿ ಹೊಸದುಡುಕು ಮಾಡ್ತಾರೆ ಅಂತ ನಮಗೂ ಕಮೆಂಟ್ ಮಾಡಿ ಹೇಳಿ. ದಯವಿಟ್ಟು ಕ್ಷಮಿಸಿ, ವಾಯ್ಸು ಸರಿಯಾಗಿ ಕೇಳಿಸ್ದೇ ಇರ್ಬೋದು ನಿಮಗೆ, ಯಾಕೆಂದರೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ವಾಯ್ಸು ಸರಿಯಾಗಿ ಬರ್ತಿಲ್ಲ. ಹೀಗೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈಗಷ್ಟೇ ಬೆಳೀತಾ ಇದ್ದೀವಿ, ದಯವಿಟ್ಟು ಸಪೋರ್ಟ್ ಮಾಡಿ.